Gonikoppa ಮುಖ್ಯ ರಸ್ತೆ ಐಪಿ ಪೆಟ್ರೋಲ್ ಬಂಕ್ ಬಳಿ ಇರುವ ಗುಳಿಗ ಮತ್ತು ಬೈಪಾಸ್ ರಸ್ತೆಯಲ್ಲಿರುವ ಚಾಮುಂಡೇಶ್ವರಿ ದೇವರ ಪೂಜೆಯನ್ನು ಮೈಸೂರಮ್ಮ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಸೇರಿ ನೆರವೇರಿಸಿದರು. ಪ್ರತಿ ವರ್ಷದಂತೆ ಈ ಬಾರಿಯೂ ಸಂಪ್ರದಾಯದಂತೆ ಪೂಜಾ ಕೈಂಕರ್ಯಗಳನ್ನು ನಡೆಸಲಾಯಿತು. ವಿಶೇಷವಾಗಿ ಭಗತ್ ಸಿಂಗ್ ಯುವಕ ಸಂಘದ ಸದಸ್ಯರು ದೇವಾಲಯದ ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಮೈಸೂರಮ್ಮ ಗ್ರಾಮಸ್ಥರಾದ ಮನು ಮೈಸೂರಮ್ಮ, ಮಧು, ಗಿರೀಶ್, ವೆಂಕಟೇಶ್, ಗ್ರಾಮಸ್ಥರಾದ ವೇಣುಗೋಪಾಲ್, ಶಿವ, ಮನೋಜ್, ಅನಿಲ್, ರಘು, ಶಂಕರ್ ಸೇರಿದಂತೆ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಕೋಳಿ ಅರ್ಜೆಂಟ್ ಮಾಡ್ಬೇಡಿ, ಕಟ್ ಮಾಡೋದು.